Hello everyone, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. Actually ಇದು ನಾನು ಮಾಡ್ತಾ ಇರೋದು ಟೂ ತ್ರೀ ಡೇಸ್ ವ್ಲಾಗು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಏನಕ್ಕಂದ್ರೆ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದೀವಿ. ಸೊ ಅದರಿಂದ ಕ್ಲೀನಿಂಗ್ ಹಿಡ್ದ ಎಂದು ಪ್ರತಿಯೊಂದು ಎಲ್ಲ ವಿಡಿಯೋಸ್ನು ಸಹ ಮಾಡಿ ಹಾಕ್ತಾ ಇದ್ದೀನಿ. ಸೊ ಏನಕ್ಕಪ್ಪ ಅಂತಂದ್ರೆ ನಾವು ಟ್ಯೂಸ್ಡೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾವು ಸಂಡೆಯಿಂದನೇ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಮ್ಮ ಎಲ್ಲ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡ್ರು. ಹಾಗೆ ನಾನು ಮನೇಲಿ ಎಲ್ಲ ನೀಟಾಗಿ ಗುಡಿಸಿ ನೀಟಾಗೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ತುಂಬ ಧೂಳಾಗಿತ್ತು. ನಮ್ಮನೆ ಅಂತೂ ಸ್ವಲ್ಪ ಓಪನ್ ಸ್ಪೇಸಲ್ಲಿ ಇರೋದ್ರಿಂದ ಮರ ಗಿಡಗಳೆಲ್ಲ ತುಂಬ ಜಾಸ್ತಿ, ಗಾಳಿ ಜಾಸ್ತಿ, ಧೂಳು ಜಾಸ್ತಿ. ಸೊ ಹಾಗಾಗಿ ಬೇಗನೆ ಧೂಳು ತುಂಬ್ತಾ ಇರುತ್ತೆ. ಸೊ ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾನೆ ಇರಬೇಕು ನಾವು, ಇಲ್ಲ ಅಂದ್ರೆ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ಇದೆಲ್ಲ ಕ್ಲೀನಿಂಗ್ ಆದಮೇಲೆ ನೆಕ್ಸ್ಟ್ ಡೇ ನಾನು ಏನು ಮಾಡ್ತಿದ್ದೀನಿ ಅಂದರೆ ಎಲ್ಲ ಏನೇನು ಬೇಕು ಐಟಮ್ಸು ಎಲ್ಲ ತೊಗೊಂಡು ಬರಬೇಕು. ಸೊ ಹಂಗಾಗಿ ಅಲ್ಲಿಗೂ ಸಹ ಹೋಗ್ಬೇಕು ಇವಾಗ. ನೋಡಿ ಹೊರಟ್ವಿ ಅಲ್ಲಿಗೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ದೆಲ್ಲ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಹಂಗಾಗಿ ಡೈರೆಕ್ಟ್ ಆಫ್ಟರ್ನೂನ್ ನಾವು ಹೂವು ಮತ್ತು ಬೇರೆ ಏನೇನು ಬೇಕು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬರೋಕೆ ಹೋಗಿದ್ವಿ. ಹಾಗಾಗಿ ಅದನ್ನು ಮಾಡಿಕೊಂಡೆ. ಅದೇ ಆನ್ the way ಬರ್ತಾ ನನ್ನ ಅಕ್ಕನ ಮಗಳು ಸಿಕ್ಕಿದ್ಲು. ಪೂಜೆಗೆ ನಾಳೆ ಇದೆಯಲ್ಲ, ಸೊ ಹಂಗಾಗಿ ಅವಳು ಬಂದಿದ್ಲು. ಹೂ ತೊಗೊಂಡು ಮನೆಗೆ ಎಲ್ಲರೂ ಬಂದು ಎಲ್ಲ ನೀಟಾಗಿ ಕಟ್ಟಿ ಎಲ್ಲ ಆದಮೇಲೆ ಮಸ್ಸೊಪ್ಪು ಮುದ್ದೆ ಎಲ್ಲ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಡ್ವಿ. ಸೊ ಇದು ನೋಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದ್ವಿ. ಇದು ಬಂದು ಪೂಜೆಯ ದಿನ. ಎಲ್ಲರೂ ಎದ್ದು ಫ್ರೆಶ್ ಅಪ್ ಆಗಿ, ನನಗಂತೂ ಕಾಫಿ ಕುಡಿದಿದ್ರೆ ಡೇನೇ ಸ್ಟಾರ್ಟ್ ಆಗಲ್ಲ ಅಂತ ನಾನೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಮನೆ ಇರುತ್ತೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ನಾನು ಆ್ಯಕ್ಚುಲಿ ಫಸ್ಟೇ ಸ್ಯಾರಿ ಹಾಕೊಂಡಿಲ್ಲ. ಏನಕ್ಕಂತಂದರೆ ಪಾಪನ ಬೇರೆ ಸ್ನಾನ ಮಾಡಿಸ್ಬೇಕು, ಪಾಪನ ರೆಡಿ ಮಾಡಬೇಕು, ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ. ಫಸ್ಟು ದೇವ್ರಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಅಲಂಕಾರ ಮಾಡಿ ಆಮೇಲೆ ಪೂಜೆ ಮಾಡುವಾಗ ಸ್ಯಾರಿ ಹಾಕೊಳ್ಳೋಣ ಅಂತ ಹಾಕೊಂಡಿಲ್ಲ. ಸೊ ತುಳಸಿಗೂ ಸಹ ಎಲ್ಲ ಅರಿಶಿನ ಕುಂಕುಮ ಇಟ್ಟು ದೀಪಕ್ಕೆ ಎಣ್ಣೆ ಹಾಕಿ ಬತ್ತಿ ಹಾಕಿ ಇಟ್ಟಿದ್ದೆ. ಎರಡು ಸಾರಿ ಬತ್ತಿ ಇಟ್ಟರು ನಮ್ಮ ಬ್ರೋನು ಬಿಡಲೇ ಇಲ್ಲ. ಸೊ ಅದೆಲ್ಲ ರೆಡಿ ಮಾಡೋಷ್ಟ್ರಲ್ಲಿ ಪಾಪು ಎದ್ದ, ಅವನಿಗೂ ಸ್ನಾನ ಮಾಡಿಸಿ ಅವನಿಗೂ ಕೂಡ ರೆಡಿ ಮಾಡಿ ನಾನು ಕೂಡ ಸ್ಯಾರಿ ಎಲ್ಲ ಹಾಕೊಂಡು ರೆಡಿಯಾಗಿ ಇವಾಗ ಬ್ಯಾಂಗಲ್ಸ್ ಹಾಕೊಳ್ತಾ ಇದ್ದೆ. ಹಾಗೆ ನಮ್ಮ ಆಂಟಿಯವರು ಸಹ ಎಲ್ಲರೂ ಬಂದಿದ್ರು. ಅವರು ಕೂಡ ಇಲ್ಲಿ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಟೈಮ್ ಆಗೋಗುತ್ತೆ, ಇನ್ನು ಪೂಜಾರಿ ಬೇರೆ ಬಂದಿರಲಿಲ್ಲ. ಹಾಗೆ ಪೂಜಾರಿ ಬರೋಷ್ಟರಲ್ಲಿ ಅಮ್ಮ ಇನ್ನೊಂದ್ಸರಿ ಕಸ ಎಲ್ಲ ಗುಡ್ಸ್ಕೊಳ್ಳೋಣ ಅಂತ ಹೇಳಿ ಕಸ ಗುಡ್ಸ್ಕೊಳ್ತಾ ಇದ್ರು. ಪಾಪು ಅವರೆಲ್ಲ ಆಟ ಆಡ್ಕೊಳ್ತಾ ಇದ್ರು. ನನ್ನ ತಮ್ಮವರೆಲ್ಲ ಹೆಲ್ಪ್ ಮಾಡಿದ್ರು ನೀಟಾಗಿ ಅದೆಲ್ಲ ದಿವಾನ್ ಕಟ್ಟೆಲ್ಲ ಎತ್ತಿ ಮೇಲೆ ಹಿಡ್ದಕ್ಕೆ. ಸೊ ನೋಡಿ ನಾನು ಕೂಡ ರೆಡಿ ಆದೆ. ಇವಾಗ ಪೂಜೆ ಮಾಡಬೇಕು. ಮನೇಲಿ ಫಸ್ಟ್ ದೀಪ ಹಚ್ಬೇಕಲ್ವಾ, ಮನೆ ದೇವ್ರಿಗೆ ಫಸ್ಟ್ ಪೂಜೆ ಮಾಡಬೇಕು. ನಮ್ಮನೆ ದೇವರು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ. ಸೊ ಹಂಗಾಗಿ ಮನೆ ದೇವ್ರಿಗೆ ಫಸ್ಟ್ ಪೂಜೆ ಮಾಡಿ ಆಮೇಲೆ ಬೇರೆ ದೇವ್ರಿಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಂಗಾಗಿ ಪೂಜಾರಿ ಬಂದ್ಮೇಲೂ ಹೇಗಿದ್ರು ಮನೆ ದೇವ್ರಿಗೆ ಪೂಜೆ ಮಾಡಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವ್ರು ಬರೋದಕ್ಕಿಂತ ಮುಂಚೆ ನಾವೇ ಪೂಜೆ ಮಾಡಿ ಎಲ್ಲ ರೆಡಿಯಾಗಿ ಇಟ್ಕೊಂಡ್ರೆ ಅವ್ರು ಬಂದು ಪೂಜೆ ನಾವು ನಾರ್ಮಲ್ ಪೂಜೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಯೂಶಲಿ ನಾನು ಯಾವಾಗಲೂ ನಿಂಬೆಹಣ್ಣು ದೀಪ ಹಚ್ತೀನಿ. ಸೊ ಇವತ್ತು ಕೂಡ ಹಚ್ಚಿದ್ದೀನಿ. ಐದು ನಿಂಬೆಹಣ್ಣು ದೀಪನ ಹಚ್ಚಿದ್ದೀನಿ ನಾನು. ನಾರ್ಮಲಾಗಿ ಎರಡು ಹಚ್ತದೆ, ಸೊ ಇವತ್ತು ಐದು ಹಚ್ಚಿದ್ದೀನಿ. ಸೊ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ ನನ್ನ ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಮನೇಲಿ ಯಾರ್ಯಾರು ಗೆಸ್ಟ್ಸ್ ಬಂದಿದ್ರು ಎಲ್ಲರೂ ರೆಡಿ ಆದರು. ನಮ್ಮ ಆಂಟಿ, ನಮ್ಮ ಆಂಟಿ ಮಕ್ಕಳು ಪ್ರತಿಯೊಬ್ಬರು ಯಾರು ಬಂದಿದ್ರು ಎಲ್ಲರೂ ನೀಟಾಗಿ ರೆಡಿ ಆಗ್ತಾ ಇದ್ರು.
ಆ್ಯಸ್ ಯೂಶುವಲ್ ಎಲ್ಲ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಎಲ್ರಿಗೂ ಮಂಗಳಾರತಿ ಸಹ ಕೊಟ್ಟೆ. ಸ್ವಲ್ಪ ಜನ ಒಳಗಡೆ ಇದ್ರು, ಸ್ವಲ್ಪ ಜನ ಆಚೆ ಇದ್ರು. ಒಳಗಡೆ ಯಾರು ಹಾಲಲ್ಲಿದ್ರು ಅವ್ರಿಗೆ ಮಾತ್ರ ಕೊಟ್ಬಿಟ್ಟು ಪೂಜೆನ ಮುಗಿಸ್ಕೊಂಡೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಆಂಟಿ ಎಲ್ಲರೂ ರೆಡಿಯಾಗಿ ಪೂಜಾರಿಗೆ ವೆಯ್ಟ್ ಮಾಡ್ತಾಯಿದ್ರು. ಸೊ ಹಂಗಾಗಿ ಎಲ್ಲರೂ ಮಾತಾಡ್ಕೊಂಡು ಹರಟೆ ಹೊಡಿತಾ ಇದ್ರು. ಸೊ ಅವ್ರದ್ದು ವಿಡಿಯೋ ಮಾಡ್ಕೊಂಡೆ. ಪಾಪು ನೋಡಿ ಇಲ್ಲಿ ಹಾಯ್ ಮಾಡು ಅಂದ್ರೆ ಹೆಂಗ್ ಮಾಡ್ತಿದ್ದಾನೆ. ಅವ್ನಿಗೆ ಆ ಡ್ರೆಸ್ಗೆ ಸಪ್ರೇಟು ಪೈಜಾಮ ಥರ ಬಂದಿದೆ, ಅದನ್ನ ಹಾಕೊಳ್ತಾನೆ ಇಲ್ಲ ಅವನು. ನಂಗೆ ಅಲ್ಲಿ ಲುಂಗಿನೇ ಬೇಕು, ಪಾಪ ಹಾಕೊಂಡ್ರದಕ್ಕೆ ನಾನು ಹಾಕೋಬೇಕು ಅಂತ ಹಠ ಮಾಡ್ತಿದ್ದ. ಸೊ ನೋಡಿ ಎಲ್ಲ ನಾವು ರೆಡಿ ಮಾಡ್ಕೊಂಡು ಕಾಯ್ತಾ ಇರ್ಬೇಕಾದ್ರೆ ಅವರು ಬಂದರು. ಪೂಜಾರಿಗಳಿಬ್ರು ಬಂದರು, ನೀಟಾಗೆಲ್ಲ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಒಂದು ಲಕ್ಷ್ಮಿ ಕೂರ್ಸೋದಕ್ಕೇ ರೆಡಿ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳ್ತೀವಿ, ಇವ್ರು ಎಷ್ಟು ಬೇಗ ರೆಡಿ ಮಾಡಿದ್ರು ಅಂದರೆ ಆಲ್ಮೋಸ್ಟ್ ಒಂದು ten o'clock ten fifteen ಆಗಿತ್ತು ಅವ್ರು ಬಂದಾಗ. ಟೆನ್ ತರ್ಟಿ ಟೆನ್ ಫಾರ್ಟಿ ಅಷ್ಟರಲ್ಲೇ ಸರಿ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರು. ಎಷ್ಟು ಬೇಗ ಬೇಗ ರೆಡಿ ಮಾಡಿದ್ರು. ಸೊ ನಾನು ಸಹ ಹೆಲ್ಪ್ ಮಾಡ್ತಾ ಇದ್ದೆ ಅವ್ರಿಗೆ, ಏನೇನು ಬೇಕು ಎಲ್ಲ ತೆಗೆದುಕೊಡ್ತಾ ಇದ್ದೆ. ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ರು. ನೋಡಿ ಇಲ್ಲಿ ಆಲ್ಮೋಸ್ಟ್ ಮುಗ್ದೋಗಿತ್ತು ಅಲಂಕಾರ. ಇನ್ನು ಫೋಟೋಗಷ್ಟೇ ಅಲಂಕಾರ ಮಾಡೋದಿತ್ತು. ನಾರ್ಮಲಾಗಿ ನಿಮಗೆ ಗೊತ್ತಿರೋ ಹಾಗೆ ಎಲ್ರಿಗೂ ಗೊತ್ತಿರುತ್ತೆ, ಲಕ್ಷ್ಮಿ ಮತ್ತೆ ನಾರಾಯಣ ಎರಡು ಕಳಸಗಳನ್ನ ಇಟ್ಟು ಅದಕ್ಕೆ ಈ ಥರ ಗೊಂಬೆಗಳನ್ನ ಇಟ್ಟು ಮುಖವಾಡ ಇಟ್ಟು ಪೂಜೆ ಮಾಡ್ತಾರೆ. ಸೊ ಆಮೇಲೆ ಹಿಂದೆ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವ್ರದ್ದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಮತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರೆ ಆಸ್ ಯೂಶುವಲ್ ಆಗಿ ನಾರ್ಮಲ್ ನವಗ್ರಹ ಪೂಜೆನೂ ಮಾಡೇ ಮಾಡ್ತಾರೆ. ನೋಡಿ ಇವರಲ್ಲಿ ಏನ್ ಜೋಡಿಸಿದಾರೆಲ್ಲ ಅಕ್ಕಿ ಎಲ್ಲ ಹಾಕಿ ನವಗ್ರಹಗಳದು, ನವಗ್ರಹಗಳು ಎಲ್ರಿಗೂ ಗೊತ್ತಿರುತ್ತಲ್ಲ. ಸೊ ನವಗ್ರಹಗಳಿಗೆ ಯಾವ್ಯಾವ್ದು ಧಾನ್ಯಗಳಿರುತ್ತೆ, ಆ ನವಗ್ರಹ ಧಾನ್ಯಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿಸ್ತಾರೆ ನಮ್ಮ ಕೈಲಿ. ಸೊ ಅದನ್ನು ಕೂಡ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡ್ರು. ಅಂತಂದ್ರೆ ತುಂಬಾ ಫಾಸ್ಟಾಗಿ ಮಾಡ್ಬಿಟ್ರು. ನೋಡಿ ಎಷ್ಟು ನೀಟಾಗಿ ರೆಡಿ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು ನೋಡಿ. ಸಿಂಪಲ್ ಆಗಿದ್ರು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ನಮ್ಗಂತೂ ತುಂಬಾ ಇಷ್ಟ ಆಯ್ತು. ಪೂಜೆ ಮಾಡಿಸಿದ್ದಕ್ಕೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರುತ್ತಲ್ಲ, ಸೊ ಅದು ತುಂಬಾ ಇಷ್ಟ ಆಗಿ ನಮ್ಗೆ ಸ್ಯಾಟಿಸ್ಫೈಡ್ ಆಯ್ತು. ಸೊ ಎಸ್ ಎಲ್ಲ ಮುಗೀತು. ಇವಾಗ ಪೂಜೆ ಸ್ಟಾರ್ಟ್ ಆಯ್ತು. ಫಸ್ಟ್ ಪೂಜೆ ಎಲ್ಲ ಮುಗಿಸಿ ಲಾಸ್ಟಲ್ಲಿ ಕತೆ ಓದ್ತಾರೆ.
ಸರ್ವಲೋಕೈಕನಾಥಂ ಲಕ್ಷ್ಮೀಂ ಕ್ಷೀರಸಮುದ್ರತನಯಾಂ ಶ್ರೀರಂಗಧಾಮೇಶ್ವರೀಂ ಭೂತಸಮಸ್ತದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧರಾಯ ನಮತಾಂ ಕಾಮಧೇನವೇ.
ಅಲ್ಲಿ ನೋಡು, ನೋಡಿ ತಗೊಂಡಿದ್ದೀನಿ ನಾನು ಇಲ್ಲಿರ್ತೀನಿ.
ಓಂ ಶ್ರೀ ಸದ್ಗುರುವೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ದೀಪಜ್ಯೋತಿರ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನ ದೀಪಂ ಭರತೆ ಬಾಲ್ಯ. ಪ್ರಣವಸ್ಯ ಪರಬ್ರಹ್ಮ ಋಷೇ ದೈವಿ ಗಾಯತ್ರಿ ಛಂದಃ ಸ್ವಾಹ. ಓಂ ವಾಯುರ್ವೇದಾಯ ಸ್ವಾಹ. ಓಂ ಸ್ವಾಹ ಸಾಮವೇದಾಯ ಸ್ವಾಹ. ಓಂ ಭೂರ್ಭುವಃ ಸ್ವಃ ಅಥರ್ವಣವೇದಾಯ ಅಪಹರಣೆಂ ಪೂಜಯತಸ್ತ್ರ ಮಂತ್ರೇಣ ದೇವಸ್ಯ ಪ್ರೀತಿಕಾಮಾನ್ ಸರ್ವಾಸ್ತ್ರ ವಿನಾಶನ ಅನೇನ ಘಂಟಾಮಭ್ಯರ್ಚ ವಾದಯತ ಮನೋಹರ ಪೂಜಾಂ ಕರೋಮ್ಯಮ್ಮ. ಲಂ ಪೃಥಿವ್ಯಾತ್ಮನೆ ನಮಃ. ಜಲಗಂಧ್ಯಾದುಪಚಾರ ಪೂಜಾಂ ಸಮರ್ಪಯಾಮಿ. ಓಂ ಸಮಕಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲ ಪ್ರಾಪ್ತಿ ಅರ್ಥಂ ಆಧ್ಯಾತ್ಮಿಕ ಆದಿದೈವಿಕ ಸಮಯ ಕಾಮ. ಓಂ ವಾಸ್ತುಮೂರ್ತಿ ಮಹಾಕಾಯ ಭೂಷಯ್ಯ ನಿರತ ಪ್ರಭೋ ಗ್ರಹೇ ಅಸ್ಮಿನ್ ಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ. ವಾಸ್ತುಮೂರ್ತಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಶ್ರೌಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ.
ಎಲ್ಲ ಪೂಜೆ ಮುಗಿದ್ಮೇಲೆ ದೊಡ್ಡವರು ಮನೇಲಿ ಹಿರಿಯರಂತ ಯಾರಾದ್ರೂ ಮೂರು ಜನದ ಹತ್ರ ಕಾಲಿಗೆ ನಮಸ್ಕಾರ ಮಾಡಿ ಅಕ್ಷತೆ ಹಾಕಿಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಎಲ್ಲ ಅಕ್ಷತೆ ಹಾಕಿಸ್ಕೊಂಡ್ಮೇಲೆ ಇವಾಗ ಕತೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇವಾಗ ಮತ್ತೆ ಕುತ್ಕೊಂಡು ಪೂಜೆಗೆ.
ಎಲೈ ಭಕ್ತವತ್ಸಲನೆ, ಭೂಲೋಕದಲ್ಲಿ ಹುಟ್ಟಿದಂತಹ ಸಕಲ ಮಾನವರು ತಮ್ಮ ತಮ್ಮ ಪಾಪಕರ್ಮಗಳಿಂದ ದಹಿಸಲ್ಪಡುತ್ತಿರುವರು. ಸುಲಭದಲ್ಲಿ ಅವರ ಸಂಕಟ ಹೇಗೆ ಪರಿಹಾರವಾಗುವುದೋ ಅದನ್ನು ನನ್ನಲ್ಲಿ ನೀನು ದಯತೋರಿ ತಿಳಿಸೆಂದರು. ಆಗ ಭಗವಂತನು, ನಾರದ, ಪ್ರಪಂಚಾನುಗ್ರಹ ಆಕಾಂಕ್ಷೆಯುಳ್ಳ ನೀನು ಚೆನ್ನಾಗಿ ಕೇಳಿದೆ. ಯಾವ ಕರ್ಮ ಮಾಡಿದರೆ ಮನುಷ್ಯನು ಅಜ್ಞಾನದಿಂದ ಬಿಡಲ್ಪಟ್ಟು ವಿಮುಕ್ತನಾಗುವನೋ ಆ ರಹಸ್ಯವನ್ನು ಹೇಳುವನು ಕೇಳು. ಸ್ವರ್ಗ ಮರ್ತ್ಯಲೋಕಗಳಲ್ಲಿ ದುರ್ಲಭವಾದ ಅತಿ ಪುಣ್ಯಕರವಾದ ಒಂದು ವ್ರತ ಉಂಟು. ಎಲೈ ಮಗುವೇ, ನನಗೆ ನಿನ್ನಲ್ಲಿರುವ ವಾತ್ಸಲ್ಯದಿಂದ ಈ ನಿನ್ನಲ್ಲಿರುವ ವಾತ್ಸಲ್ಯದಿಂದ ಈಗ ಅದನ್ನು ತಿಳಿಸಿದೆ ತಿಳಿಸುವೆನು.
ಸೊ ನಮ್ಮ ಆಂಟಿ ಎಲ್ಲ ನೈವೇದ್ಯ ಕೂಡ ಮಾಡಿಟ್ಟಿದ್ರು ಸಜ್ಜಿಗೆನ, ಅದರದ್ದು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಬಟ್ ಸಜ್ಜಿಗೆ ಪ್ರಸಾದ ಎಲ್ಲ ಮಾಡಿಟ್ಟಿದ್ರು.
ಭಕ್ಷೋಪಹಾರ ನಿವೇದಯಾಮಿ ಸ್ವಾಹ.
ಸೊ ಇವಾಗ ಆ ನೈವೇದ್ಯಕ್ಕೂ ಸಹ ಇಟ್ಟು ಅದನ್ನು ಪೂಜೆ ಮಾಡಿ ಆಮೇಲೆ ಕತೆ ಎಲ್ಲ ಮುಗ್ದಾದ್ಮೇಲೆ ಪ್ರಸಾದವನ್ನ ಹಂಚ್ತಾರೆ.
ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಓಂ ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ. ಬ್ರಹ್ಮಣೇ ನಮಃ. ನೈವೇದ್ಯಮಧ್ಯೆ ಪಾನೀಯಂ ಸಮರ್ಪಯಾಮಿ. ಸಮರ್ಪ ಹಣ್ಣಿನ ತಟ್ಟೆ ಮೂರು ಸಾರಿ ಸುತ್ತಿ ಹಾಕು. ಸಂಸಾರ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಓಂ ರಾಜ.
ಫೈನಲ್ ಆಗಿ ಕತೆ, ಪೂಜೆ, ಪ್ರತಿಯೊಂದು ಅಧ್ಯಾಯ ಅಂದರೆ ಐದು ಅಧ್ಯಾಯಗಳು ಮುಗ್ದಾದ್ಮೇಲೆ ದೇವರಿಗೆ ಈಗ ಮುತ್ತೈದೆಯರೆಲ್ಲ ಆರತಿ ಮಾಡಬೇಕು. ಸೊ ಆರತಿ ಮಾಡಿಕೊಂಡು ಹಾಡು ಹೇಳ್ಬೇಕು ಲಾಸ್ಟಲ್ಲಿ. ಸೊ ಹಂಗಾಗಿ ಇವಾಗೆಲ್ಲ ಆರತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಯಾರೆಲ್ಲ ಸತ್ಯನಾರಾಯಣ ಸ್ವಾಮಿ ಕತೆ ಕೇಳಿಲ್ಲ, ಸೊ ನೆಕ್ಸ್ಟ್ ನಾನು ಟೂ ತ್ರೀ ಡೇಸ್ ಆದಮೇಲೆ ಫುಲ್ಲು ಫುಲ್ ಕತೆನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬಂದು ನನ್ನ ಚಾನಲ್ನ ನೋಡಿ ಚೆಕ್ ಮಾಡಿ, ನನ್ನ ಕತೆನ ಅಪ್ಡೇಟ್ ಮಾಡಿರ್ತೀನಿ, ಇಲ್ಲೆಲ್ಲ ಅಪ್ಲೋಡ್ ಮಾಡಿರ್ತೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೆ ಕೇಳಿ. ಹಾಗೆ ಯಾರಿನ್ನೂ ನಾವು ಯಾವತ್ತೂ ಕೇಳೇ ಇಲ್ಲ ಅನ್ನೋರು ಸಹ ಕೇಳ್ಬೋದು, ತುಂಬ ಚೆನ್ನಾಗಿರುತ್ತೆ ಕತೆ.
ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗಶಯನ
ಪವನ ಚರಣ, ಪನ್ನಗಶಯನ ಪವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ನಿನ್ನ ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಗೆ ತಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಕೇಳೆನು, ಧನ ಕನಕ ಬೇಕೆಂದು ನಾ ಕೇಳೆನು, ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನಾ ಮಾಡಿದೆ ಕರುಣಾಳು ನೀಯನ್ನ ಕಾಪಾಡಿದೆ, ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ, ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ.
ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ನಮ್ಮ ಹಸ್ಬೆಂಡು ಸಹ ಊಟನ ಆರ್ಡರ್ ಕೊಟ್ಟಿದ್ರು, ಹೋಗಿ ತಗೊಂಡ್ ಬರಕ್ ಹೋದ್ರು. ಆ ಗ್ಯಾಪಲ್ಲಿ ನೋಡಿ ನನ್ನ ಫ್ರೆಂಡು ಸಹ ಬಂದಿದ್ಲು, ಪ್ರೀತಿ ಅಂತ.
ಯಾರಿವ್ರು?
ಅವರು ಎಲ್ಲ ಕುತ್ಕೊಂಡು ಹರಟೆ ಹೊಡಿತಾ ಇದ್ರು.
ಹಾಯ್ ಮಾಡಮ್ಮ. ಏ ಹಾಯ್ ಮಾಡು ಮನ್ವಿತು, ನಾನು ವ್ಲಾಗಲ್ಲಿ ಹಾಕ್ತೀನಿ ನಿನ್ನ. ಹಾಯ್ ಮಾಡು. ಹಾಯ್, ನೀನು ಹಾಯ್ ಮಾಡು. ಸೆಕೆಂಡ್ ಮಾಡಮ್ಮ. Second, very good.
So ಅಷ್ಟ್ರಲ್ಲಿ ಊಟ ಸಹ ಬಂತು. ಎಲ್ರಿಗೂ ಊಟ ಬಡಿಸಿ ನಾವು ಕೂಡ ಊಟ ಮಾಡಿದ್ವಿ. ಊಟ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಗೊಂಥರ ಇಷ್ಟ ಆಯಿತು ಊಟ. ಸೊ ಆಮೇಲೆ ಊಟ ಆದ್ಮೇಲೆ ಎಲ್ರಿಗೂ ಗೊತ್ತಿರೋದಲ್ವಾ, ಎಲ್ಲ ಮಿಕ್ಕಿದನ್ನೆಲ್ಲ ರಿಲೇಟಿವ್ಸ್ ಯಾರ್ಯಾರು ಬಂದಿದ್ರು ಎಲ್ರಿಗೂ ಪ್ಯಾಕ್ ಮಾಡ್ತಾ ಇದ್ವಿ. ನಾರ್ಮಲ್ ಆಗಿ ಎಲ್ರ ಮನೇಲೂ ಇದೇ ಆಗುತ್ತೆ ಅನ್ಸುತ್ತೆ, ಊಟ ಸ್ವಲ್ಪ ಸ್ವಲ್ಪ ಜಾಸ್ತಿ ಉಳಿತು ಅಂದ ತಕ್ಷಣ ಯಾರ್ಯಾರು ಬಂದಿದ್ದಾರೆ ಎಲ್ರಿಗೂ ಪ್ಯಾಕ್ ಮಾಡೋದೇ ಕೆಲಸ. ಬಾಕ್ಸ್ ಎಲ್ಲ ಖಾಲಿಯಾಗಿ ಹೋಗಿತ್ತು. ಮತ್ತೆ ಹೋಗಿ ನಮ್ಮ ಹಸ್ಬೆಂಡ್ ತೊಗೊಂಡ್ ಬಂದ್ರು ಪ್ಯಾಕ್ ಮಾಡೋದಕ್ಕೆ ಅಂತನೇನೆ. ಸೊ ನಾನು ನನ್ನ ಮಗಳನ್ನ ಎತ್ಕೊಂಡೇ ಇರಲಿಲ್ಲ, ಹಾಗಾಗಿ ಆಮೇಲೆ ಎತ್ಕೊಂಡು ಆಟ ಆಡಿಸ್ತಾ ಇದ್ದೆ.
ಚಂಪು ಮರಿ, ಬುಜ್ಜಿ ಮರಿ, ಚಂಪು ಮರಿ, ಬುಜ್ಜಿ ಮರಿ.
ಎಸ್, ಅಷ್ಟೇ, ಎಲ್ಲ ಮುಗೀತು. ಇವಾಗ ಎಲ್ಲರೂ ಟಾಟಾ ಬಾಯ್ ಬಾಯ್ ಹೇಳಿ ಹೊರಡ್ತಾ ಇದ್ದಾರೆ. ನಮ್ಮ ಅಕ್ಕನ ಮಗಳು, ನನ್ನ ತಂಗಿ, ನಮ್ಮ ಆಂಟಿ ಎಲ್ಲ ಹೊರಟ್ರು. ಮತ್ತೆ ಇನ್ನೊಂದು ಆಂಟಿ ಮತ್ತೆ ಇನ್ನೊಂದು ಆಂಟಿ ಮಗಳು, ನನ್ನ ನನ್ನ ತಂಗಿ ಅವಳು ಹೊರಟ್ಲು. ಎಲ್ಲರೂ ಹೊರಟಾದ್ಮೇಲೆ ನಮ್ದು ಆ್ಯಸ್ ಯೂಶುವಲ್ ಕೆಲಸ ಇನ್ನು ಕ್ಲೀನಿಂಗ್ ಇದ್ದಿದ್ದೆ ಅಲ್ಲ. ಸೊ ಹಾಗಾಗಿ ನೀಟಾಗಿ ಅಮ್ಮ ಅಜ್ಜಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ರು. ನಾನು ನೀಟಾಗೆಲ್ಲ ಒರೆಸ್ಕೊಂಡೆ, ಯಾಕಂದರೆ ಊಟ ಮಾಡಿದ್ದೆಲ್ಲ ಎಂಜಿಲ್ ಹಂಗೆ ಇತ್ತು. ಸೊ ಹಾಗಾಗಿ ಆಮೇಲೆ ಸಂಜೆ ಸಿಕ್ಸ್ ತರ್ಟಿಗೆ ಮತ್ತೆ ಮುಖ ತೊಳ್ಕೊಂಡು ಎಲ್ಲರೂ ಪೂಜೆ ಮಾಡಿದ್ವಿ. ಪೂಜಾರಿಗಳು ಹೇಳಿದ್ರು ಸಂಜೆ ಒಂದ್ಸರಿ ದೀಪ ಹಚ್ಬಿಟ್ಟು ಎಲ್ಲರೂ ಪೂಜೆ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಮನೇಲಿ ನಾನು, ಅಮ್ಮ, ದೊಡ್ಡಮ್ಮ, ನಮ್ಮ ಅಜ್ಜಿ, ನಮ್ಮ ಮನೆಯವರೆಲ್ಲ ಯಾರ್ಯಾರಿದ್ರು ಸೊ ಅವರೆಲ್ಲರೂ ಪೂಜೆ ಮಾಡಿದ್ವಿ. ಪಾಪುನ್ ಮಾಡ್ಸೋಣ ಅಂದ್ರೆ ಅವ್ನು ಮಲಗ್ಬಿಟ್ಟಿದ್ದ. ಸೊ ಹಂಗಾಗಿ ಅವ್ನು ಮಾಡ್ಸಕ್ ಆಗ್ಲಿಲ್ಲ. ಹಂಗೂ ನಮ್ಮ ಹಸ್ಬೆಂಡು ಎಬ್ಸಕ್ಕೆ ಅಂತ ಟ್ರೈ ಮಾಡಿದ್ರು, ಬಂದ ಬಂದು ಏನು ಮಾಡ್ಲಿಲ್ಲ, ಸುಮ್ಮನೆ ನಿಂತ್ಕೊಂಡು ಗಂಟೆ ಅಲ್ಲಾಡ್ಸ್ಬಿಟ್ಟು ಸುಮ್ಮನೆ ಬಂದ್ಬಿಟ್ಟ ಅಷ್ಟೇನೆ. ಮನೆಗೆ ಒಳ್ಳೇದಾಗ್ಲಿ ಅನ್ಕೊಂಡಿದ್ದಾಗ್ಲಿ ಅಂತ ಈ ಥರ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾರೆ. ನಾರ್ಮಲಾಗಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾವು ಪೂಜೆ ಎಲ್ಲ ಮುಗಿಸಿ ಫುಲ್ ಟಯರ್ಡ್ ಆಗಿತ್ತಲ್ಲ, ಊಟ ಮಾಡಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಪೂಜಾರಿಗಳು ಬರ್ತಾರೆ. ಸೊ ನೋಡಿ ಬಂದರು ಅವರು. ಅವ್ರು ಬಂದು ಒಂದ್ಸರಿ ಮಂಗಳಾರತಿ ಮಾಡಿ ಕಳಸ ಎಲ್ಲ ಕದಲಿಸಿ, ಸೊ ಎಲ್ಲ ಹೂವೆಲ್ಲ ತೆಗಿತಿದ್ರೆ ನೀಟಾಗೆಲ್ಲ ತೆಗೆದು ಎತ್ತಿಟ್ಕೊಂಡ್ರು. ಅವ್ರು ತೊಗೊಂಡೋಗುವಂಥ ಐಟಮ್ಸ್ ಏನಿತ್ತು ಎಲ್ಲ ಅವ್ರು ತೊಗೊಂಡ್ರು. ನಮ್ಗೇನು ಬೇಕಾಗಿತ್ತು ಅದನ್ನೆಲ್ಲ ನಾವು ತೊಗೊಂಡ್ವಿ. ಸೊ ಹೂವು ಮಾತ್ರ ಉಳೀತು, ಅದನ್ನೆಲ್ಲ ನಾವು ಕಾರ್ಗೆ, ಬೈಕ್ಗೆ ಎಲ್ಲದಕ್ಕೂ ಹಾಕಿದ್ವಿ. ಇನ್ನು ಸ್ವಲ್ಪ ಹೂವು ತುಳಸಿ ಎಲ್ಲ ಬಾಡೋಗಿದ್ದನ್ನೆಲ್ಲ ತೊಗೊಂಡೋಗಿ ಮರದ ಕೆಳಗಡೆ ಹಾಕಿ ಅಂತ ಹೇಳಿದ್ರು. ಸೊ ಹಂಗಾಗಿ ಮರದ ಕೆಳಗಡೆ ಹಾಕಿದ್ವಿ. ಸೊ ಎಸ್, ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಸತ್ಯನಾರಾಯಣ ಸ್ವಾಮಿ ಕಥೆನೂ ಸಹ ನೋಡೋದನ್ನ ಮರಿಬೇಡಿ.